ಈ ಪಾನಿಪುರಿ ತಿನ್ನೋದು ಯಾರಿಗಿಷ್ಟ ಇಲ್ಲ ಹೇಳ್ರಿ? ಆದ್ರೆ ಹೊರಗಿಂದು ತಿನ್ಲಕ್ಕ ಸ್ವಲ್ಪ ಹಿಂದೆ ಮುಂದೆ ನೋಡ್ತೇವಲ್ರಿ, ಯಾಕಂದ್ರೆ ಅವು ಅಷ್ಟು ಹೈಜಿನಿಕ್ ಆಗಿ ಇರಲ್ರಿ. ಹಾಗಾದ್ರೆ ಕ್ಲೀನಾಗಿ ಹೈಜಿನಿಕ್ ಆಗಿ ಸಿಂಪಲಾಗಿ ಮನ್ಯಾಗೆ ಹೆಂಗೆ ಪಾನಿಪುರಿ ಸಲ್ಯಾಕ ಪೂರಿ ಪಾನಿ ಹಾಗೆ ನೋಡ್ರಿ ಆಲೂ ಮಸಾಲೆ ಹೆಂಗೆ ಮಾಡ್ಬೇಕಂತ ಇವತ್ತಿನ ವಿಡಿಯೋದಾಗ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಂತ ಬರ್ರಿ. ಈಗ ನೋಡ್ರಿ, ಮೊದಲ ಪೂರಿ ಮಾಡ್ಕೊಳಮಂತ್ರಿ. ಅದಕ್ಕೆ ಒಂದು ಬಟ್ಟಲು ಗೋಧಿ ಹಿಟ್ಟರ ಮೈದಾ ಹಿಟ್ಟರ ತೊಗೋಬೇಕ್ರಿ. ಅದ್ರಾಗ ಒಂದು ಬಟ್ಟಲು ಮೀಡಿಯಮ್ ರವೆ ತೊಗೋಬೇಕಾಗ್ತದ್ರಿ. ಅದೇ ರೀ ಬಾಂಬೆ ರವೆ ತೊಗೊಂಡಿನಿ ಇಲ್ಲಿ. ಮತ್ತು ಸ್ವಲ್ಪ ಉಪ್ಪು ಇಲ್ಲಿ ಹಾಗೆ ಅಡುಗೆ ಸೋಡಾ ಸೇರ್ಸೀನ್ರಿ, ಒಂದು ಕಾಲು ಚಮಚ ಅಡುಗೆ ಸೋಡಾ ಸೇರ್ಸೀನ್ರಿ. ಈಗ ಇದಕ್ಕೆ ಚಂದ ಮಿಕ್ಸ್ ಮಾಡ್ಕೋತೀನಂತ್ರಿ. ಈಗ ಯಾವ ಬಟ್ಟಲಿಂದ ನಾ ಇಲ್ಲಿ ಹಿಟ್ಟು ಮತ್ತು ರವೆ ತೊಗೊಂಡಿನಲ್ರಿ, ಅದೇ ಬಟ್ಟಲಿನಿಂದ ಒಂದು ಬಟ್ಟಲು ಬಿಸಿ ನೀರು ತೊಗೊಂಡೇನ್ರಿ. ಅಂದ್ರೆ ಕುದೆ ಕುದೆ ನೀರಲ್ರಿ, ಸ್ವಲ್ಪ ಬಿಸಿ ಆದ್ರೆ ಸಾಕು ಅಂಥ ನೀರು ತೊಗೊಂಡಿನಿ. ಈಗ ಇದ್ರಾಗ ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಹಾಕೋತಾ ಏನು ಮಾಡ್ತೀನಿ ರೀ, ಒಂದು ಗಟ್ಟಿ ಹಿಟ್ಟು ರೆಡಿ ಮಾಡ್ಕೋತೀನಂತ್ರಿ. ಇದು ಹಿಟ್ಟು ನಮಗಿಲ್ಲಿ ಗಟ್ಟೆ ಬೇಕಾಗ್ತದ್ರಿ, ಅಂದರೆ ನಮ್ಮದು ಪೂರಿ ಚಲೋ ಆಗ್ತಾವ್ರಿ. ನೋಡ್ರಿ, ಒಂದು ಬಟ್ಟಲು ನೀರಾಗ ಇಷ್ಟು ನೀರು ಉಳ್ದಾವ ಅಂದ್ರೆ ಏನ್ರಿ, ನಾ ಇಲ್ಲಿ ಒಂದು ಪೋಣ್ ಬಟ್ಟಲು ನೀರು ರೀ, ಅದೇ ರೀ ಮುಕ್ಕಾಲು ಬಟ್ಟಲು ನೀರು ಬಳಸೀನ್ರಿ. ಅಷ್ಟು ಸಾಕ್ರಿ. ಎರಡು ಬಟ್ಟಲು ಹಿಟ್ಟು ಮತ್ತು ಈ ರವಾಕ ನಾವಿಲ್ಲಿ ಮುಕ್ಕಾಲು ಬಟ್ಟಲು ನೀರು ಯೂಸ್ ಮಾಡ್ಕೋಬೇಕಾಗ್ತದೆ. ಈಗ ನೋಡ್ರಿ, ಚಲೋನ ಹತ್ಕೊಂಡು ಮ್ಯಾಲೆ ಮುಚ್ಚಿ ಈಗ ಇದಕ್ಕೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಬಿಡಬೇಕ್ರಿ. ಜಾಸ್ತಿ ಬಿಟ್ಟರ್ನು ಏನಾಗಲ್ರಿ, ನಿಂಬಲ್ಲಿ ಜಾಸ್ತಿ ಟೈಮ್ ಇದ್ರೆ ಒಂದು ಅರ್ಧ ತಾಸು ಬಿಡ್ರಿ. ಅರ್ಧ ತಾಸು ಆದ್ಮೇಲೆ ಈಗ ನೋಡ್ರಿ, ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಇದಕ್ಕೆ ಚಂದ ನಾನೀಗ ಕಲಿಸ್ಕೊತೀನಂತ್ರಿ. ನೋಡ್ರಿ, ಚಂದ ಮೆತ್ತಗಾಗ್ಯದ ಈಗ. ಈಗ ಇದ್ರಾಗಿಂದು ನಾ ಏನು ಮಾಡ್ತೀನಿ, ಉಳ್ಳಿಗಳು ಮಾಡ್ಕೊತೀನಂತ್ರಿ. ಕೈಗೆ ಸ್ವಲ್ಪ ಎಣ್ಣೆ ಒರೆಸ್ಕೊಂಡು ಹಿಂಗೆ ಸಣ್ಣ ಸಣ್ಣ ಬಾಲ್ಗಳು ತೊಗೊಂಡು ಏನು ಮಾಡ್ತೀನಿ ರೀ, ನಾನು ಹಿಂಗೆ ಚಪ್ಪಟ್ ಮಾಡಿ ಇಟ್ಬಿಡ್ತೀನಂತ. ಎಲ್ಲ ಹಿಟ್ಟಿಂದು ಒಂದೇ ಸಲ ಮಾಡಿಟ್ಕೊಂಡೇವಂದ್ರೆ ನಮಗೆ ಈ ಪೂರಿ ಮಾಡೋದು ಈಸಿ ಆಗ್ತದ್ರಿ. ಹಿಂಗಾಗಿ ನಾ ಏನು ಮಾಡ್ತೀನಿ ರೀ, ಎಲ್ಲ ಒಂದೇ ಸಲ ಮಾಡಿ ಇಟ್ಬಿಡ್ತೀನಂತ. ಈಗ ನೋಡ್ರಿ, ಎಲ್ಲ ಮಾಡೋದಾದ್ಮೇಲೆ ಸ್ವಲ್ಪ ಎಣ್ಣೆ ಒರೆಸಿ ಇಡಬೇಕಾಗ್ತದೆ. ಎಣ್ಣೆ ಇಲ್ಲ ಅಂತಂದ್ರೆ ನೀವು ಸ್ವಲ್ಪ ಇಲ್ಲಿ ಗೋಧಿ ಹಿಟ್ಟು ಇಲ್ಲ ಮೈದಾ ಹಿಟ್ಟನ್ನು ಉದುರಿಸ್ಬೋದು ರೀ. ಹಿಂಗೆ ಮಾಡೋದ್ರಲ್ಲಿಂದ ಅವು ಒಂದಕ್ಕೊಂದು ಅಂಟ್ಕೊಳ್ಳಲ್ರಿ. ಈಗ ನೋಡ್ರಿ, ಒಂದು ಸಣ್ಣದು ಉಳ್ಳಿ ತೊಗೊಂಡಿನ್ರಿ. ಇಲ್ಲಿ ತೊಗೊಂಡು ನಾ ಏನಿಲ್ಲಿ ಹಿಟ್ಟೇನು ಹಚ್ಚಿಲ್ಲ, ಎಣ್ಣೆ ಹಚ್ಚಿನಲ್ರಿ. ಹಿಂಗಾಗಿ ನಾನು ಹಾಗೆ ಲಾಟಿಸ್ಕೋತೀನಂತ್ರಿ. ಅಷ್ಟು ತೆಳ್ಳಗೂ ಇರಬಾರ್ದ್ರಿ ಮತ್ತು ಅಷ್ಟು ದಪ್ಪನೂ ಇರಬಾರ್ದ್ರಿ. ನಾ ಇಲ್ಲಿ ತೋರಿಸ್ತೀನಂತ ಯಾವ ಥಿಕ್ನೆಸ್ ಇರಬೇಕಂತ. ನೋಡ್ರಿ, ನಿಮ್ಗೆ ಕಾಣಿಸ್ಲತ್ತದಲ್ರಿ, ಈ ಥರ ಇದ್ದರೆ ಸಾಕು. ಈಗ ನೋಡ್ರಿ, ಉಳ್ದಿದ್ದೇನವಲ್ರಿ ಎಲ್ಲ ನಾ ಏನು ಉಳ್ಳಿಗಳು ಮಾಡಿಟ್ಕೊಂಡಿನಲ್ಲ, ಅವನು ಹಿಂಗೆ ಲಾಟ್ಸಿ ಲಾಟ್ಸಿ ಇಟ್ಬಿಡ್ತೀನಂತ್ರಿ. ಇಲ್ಲಾಂದ್ರೆ ಒಂದು ದೊಡ್ಡದು ಚಪಾತಿ ಮಾಡಿಕೊಂಡು ನೀವು ಯಾವ್ದಾರ ಮೋಲ್ಡ್ ತೊಗೊಂಡು ಈ ಥರ ನೀವು ಕಟ್ ಮಾಡ್ಕೋಬೋದು, ನಡೀತದ. ಅದರ ನಾನು ಬೆಲ್ಲಣಿಗೆಲಿಂದ ಎಲ್ಲ ಲಾಟ್ಸಿ ಇಟ್ಟೀನಿ ರೀ. ಈಗ ನೋಡ್ರಿ, ನಾ ಇಲ್ಲಿ ಒಂದು ಪ್ಲಾಸ್ಟಿಕ್ ಶೀಟ್ ತೊಗೊಂಡೇನ್ರಿ. ಸ್ವಲ್ಪ ರಫ್ ಇರ್ಬೇಕ್ರಿ ಅದರದ್ದು ಸರ್ಫೇಸು.
ಅಂತ ತೊಗೋಬೇಕಾಗ್ತದೆ. ಅದ್ರ ಮೇಲೆ ಇವೆಲ್ಲ ಪುರಿಗಳು ಹಾಕ್ಬಿಡ್ತೀನಂತೆ. ಹಾಕಿದ್ಮೇಲೆ ಇವಕ್ಕೂ ಒಂದು ಹದಿನೈದು ಇಪ್ಪತ್ತು ನಿಮಿಷ ಸ್ವಲ್ಪ ಆರ್ಲಕ್ಕ ಬಿಡ್ಬೇಕ್ರಿ. ಮಾಡಿದ ಕೂಡಲೇ ನಾವು ಎಣ್ಣೆಗೆ ಹಾಕಿ ಕರಿಲಕ್ಕ ಹೋಗ್ಬಾರ್ದ್ರಿ. ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಆಗ್ಯಾದ್ರಿ ಇಲ್ಲಿ. ಈಗ ನೋಡ್ರಿ, ಒಂದೇ ಪುರಿ ತೊಗೊಂಡೀನಿ. ಅಂದ್ರೆ ಯಾವ ಥರ ನಾವಿಲ್ಲಿ ಹಾಕಿದ್ದೇವಲ್ರಿ ಅದೇ ಥರ ಕೈಯಾಗ ತೊಗೋಬೇಕ್ರಿ, ಹಿಂದೆ ಮುಂದೆ ಮಾಡಬಾರ್ದು. ಹೆಂಗೆ ತೊಗೊಂಡಿದ್ದೇವೋ ಹಾಗೆ ನಾವಿಲ್ಲಿ ಎಣ್ಣೆಯಾಗ ಬಿಡಬೇಕಾಗ್ತದೆ. ಅಂದ್ರೆ ಮ್ಯಾಲಿನ ಮೇಲೆ ಕೆಳಗಿನ ಕೆಳಗೆ ಬಿಡಬೇಕಾಗ್ತದೆ. ಈಗ ಬಿಸಿ ಎಣ್ಣೆದಾಗ ಏನು ಮಾಡ್ತೀನಿ ರೀ, ಕರಿತೀನಂತ್ರಿ ಮೀಡಿಯಮ್ ಉರಿನಾಗಿಟ್ಟು. ಅವಕ್ಕೆ ಹಿಂಗೆ ಪಲ್ಟಾಸ್ಕೊತ ಪಲ್ಟಾಸ್ಕೊತ ಚಂದ ಹಿಂಗೆ ಬಣ್ಣ ಬರ್ಬೇಕ್ರಿ. ಅಲ್ಲಿಂದ ತನ ಇವಕ್ಕೆ ಕರಿಬೇಕಾಗ್ತದ್ರಿ, ಚಲೋ ಕ್ರಿಸ್ಪಿ ಆಗಬೇಕು. ನೋಡ್ರಿ, ಇದೇ ಥರ ನಾವು ಉಳ್ದಿದ್ದ ಪುರಿಗಳಿಗೂ ಕರಿಬೇಕಾಗ್ತದೆ. ನೀವು ಎಣ್ಣೆ ಎಷ್ಟು ಬಳಸ್ಕೋತೀರೋ ಅದ್ರ ಮೇಲೆ ಡಿಪೆಂಡ್ ಆದರೆ, ಅಂದರೆ ಎಣ್ಣೆಯಾಗ ಎಷ್ಟು ಹಿಡಿಸ್ತಾವೋ ಅಷ್ಟು ಈ ಪುರಿಗಳು ಹಾಕೋತಾ ಹೋಗ್ಬೇಕಾಗ್ತದೆ. ಮೂರು ನಾಲ್ಕು ಐದು ಎಷ್ಟು ಬೇಕಾದ್ರೆ ಅಷ್ಟು ಹಾಕಿ ಮಾಡ್ಬೋದ್ರಿ. ಹಿಂಗೆ ಸ್ವಲ್ಪ ಸ್ಪೂನ್ಲಿಂದ ಒತ್ಕೋತಾ ಒತ್ಕೋತಾ ನಾವು ಇವಕ್ಕೆ ಪಲ್ಟಾಸ್ಕೋತಾ ಪಲ್ಟಾಸ್ಕೋತಾ ಕರಿಬೇಕಾಗ್ತದೆ. ನೋಡ್ರಿ ಏನು ಮಸ್ತ್ ಆಗ್ಯಾವಂತ ನಮ್ಮದು ಪಾನಿಪುರಿ ಪೂರಿಗಳು. ಎಲ್ಲ ಹಿಂಗೆ ಮಾಡಿ ಏನು ಮಾಡ್ತೀನಿ ರೀ ನಾನು ಇಟ್ಬಿಡ್ತೀನಂತ್ರಿ. ನೋಡ್ರಿ, ನಾ ಮಾಡಿಟ್ಟಿದ್ದು ಉಳಿದಾಗ ಇಷ್ಟು ಪೂರಿಗಳು ಆಗ್ಯಾವ್ರಿ, ಮಸ್ತ್ ಕ್ರಿಸ್ಪಿ ಆಗ್ಯಾವ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ. ಈಗ ನೋಡ್ರಿ, ಆಲೂ ಮಸಾಲೆ ಸಲಕ ನಾ ಏನು ಮಾಡಿದ್ರಿ, ಮೊದಲೇ ಇಲ್ಲಿ ಈ ಕಡ್ಲಿ ಕಾಳು ಇರ್ತಾವಲ್ರಿ ಅವು ಮತ್ತು ಹಸಿರು ಬಟಾಣಿ ಏನಿರ್ತಾವಲ್ಲ, ಒಣಗಿದ ಹಸಿರು ಬಟಾಣಿ ಏನಿರ್ತಾವಲ್ರಿ ಅವು ನೆನೆಯಾಕಿಟ್ಟಿದ್ರಿ. ಒಂದು ಐದು ತಾಸು ನೆನೆಲಕ್ಕೆ ಬಿಟ್ಟಿದ್ದೆ, ಇಲ್ಲಾಂದ್ರೆ ರಾತ್ರಿಯೆಲ್ಲ ನೆನೆಲಾಕನು ಬಿಡ್ಬೋದು ರೀ. ಅವಕ್ಕೇನು ಮಾಡ್ಬೇಕ್ರಿ, ಈಗ ಒಂದು ಕುಕ್ಕರ್ನಾಗ ಹಾಕಿ ಒಂದಿವ್ಸ ಆಲೂಗಡ್ಡೆ ಹಾಕ್ಬಿಡ್ಬೇಕಾಗ್ತದ್ರಿ ಸೊಪ್ಪಿ ತೆಗೆದು. ಹಾಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಬಿಡ್ತೀನಂತ್ರಿ. ನೀವು ಕ್ವಾಂಟಿಟಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೋಬೋದ್ರಿ ಆಲೂಗಡ್ಡೆದು. ಈಗ ನೋಡ್ರಿ, ಜಾಸ್ತಿನೇ ನೀರು ಹಾಕಿ ಏನು ಮಾಡ್ತೀನಪ್ಪ ಅಂತಂದ್ರೆ ಮ್ಯಾಲೆ ಮುಚ್ಚಿ ಈಗ ಒಂದು ಮೂರರಿಂದ ನಾಲ್ಕು ಸೀಟಿ ಹೊಡೆಸಿ ತರಿಸ್ತೀನಂತ್ರಿ. ಈಗ ಅಲ್ಲಿಂದ ತನ ನಾವು ಪಾನಿಪುರಿ ಸಲಕ ಪಾನಿ ಮಾಡ್ಕೊಳ್ಳಮಂತ್ರಿ. ಈ ಬ್ಲೆಂಡರ್ನಾಗ ಏನು ಮಾಡ್ತೀನಿ ರೀ, ನಾ ಇಲ್ಲಿ ಒಂದಿಷ್ಟು ಪುದೀನ ಸೇರಿಸ್ಲತ್ತೀನಿ ರೀ. ನಿಮಗೆ ಪುದೀನ ಫ್ಲೇವರು ಜಾಸ್ತಿ ಇಷ್ಟ ಅಂದ್ರೆ ಜಾಸ್ತಿ ಸೇರಿಸ್ರಿ, ನಡೀತದೆ. ನಾ ಇಲ್ಲಿ ಪುದೀನ ಮತ್ತು ಕೊತ್ತಂಬರಿ ಈಕ್ವಲ್ ಕ್ವಾಂಟಿಟಿನಾಗ ತೊಗೊಲತ್ತೀನಿ ರೀ. ಹಾಗೆ ಕೊತ್ತಂಬರಿನೂ ಸೇರ್ಸೀನಿ ರೀ. ಮತ್ತು ಖಾರ ನಿಮಗೆ ಹೆಂಗೆ ಬೇಕೋ ಹಂಗೆ ಅಡ್ಜಸ್ಟ್ ಮಾಡ್ಕೊರಿ. ನಾ ಇಲ್ಲಿ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಸೇರ್ಸೀನಿ ರೀ. ಸ್ವಲ್ಪ ಶುಂಠಿ ಮತ್ತು ಒಂದು ಎರಡೇ ಎರಡು ಬೆಳ್ಳುಳ್ಳಿ ಸೇರಿಸ್ಲತ್ತೀನಿ ರೀ. ಬೆಳ್ಳುಳ್ಳಿ ಇಷ್ಟ ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು. ಹಾಗೆ ಒಂದು ಗ್ಲಾಸ್ ನೀರು ಮತ್ತು ಒಂದು ನಾಲ್ಕೈದು ಐಸ್ ಕ್ಯೂಬ್ಸ್ ಹಾಕಿ ಮ್ಯಾಲೆ ಮುಚ್ಚಿ ಏನು ಮಾಡ್ತೀನಿ ರೀ, ಈಗ ಇದಕ್ಕೆ ಚಂದ ಬ್ಲೆಂಡ್ ಮಾಡಿಕೊಂಡು ತರ್ತೀನಂತ್ರಿ. ಪೂರ್ತಿ ನುಣ್ಣಗಾಗ್ಬೇಕ್ರಿ. ಅಲ್ಲಿಂದ ತನಕ ನಾವು ಇದಕ್ಕೆ ಹಿಂಗೆ ಬ್ಲೆಂಡ್ ಮಾಡ್ಕೋಬೇಕಾಗ್ತದೆ. ನೋಡ್ರಿ, ನಮ್ಮದು ಮಸಾಲೆ ಇಲ್ಲಿ ರೆಡಿ ಆಗ್ಯದ್ರಿ. ಈಗ ಇದ್ರಾಗ ಬರಕ್ ಬಿಡ್ತೀನಂತ್ರಿ. ಹಾಗೆ ಈ ಜಾರ್ನಾಗ ಒಂದಿಸು ನೀರು ಹಾಕಿ ಇದ್ರಾಗೆ ಹಾಕ್ಬಿಡ್ತೀನಿ ರೀ. ಒಂದು ಬಟ್ಟಲು ಹುಣಸೆ ಹುಳಿ ಸೇರಿಸ್ಲತ್ತೀನಿ ರೀ. ಬೇಕಾದ್ರೆ ನೀವು ನಿಂಬೆ ಹುಳಿನೂ ಹಾಕ್ಬೋದು ರೀ. ಈಗ ನಿಮಗೆ ಬೇಕಾದಷ್ಟು ನೀರು ಹಾಕಬೇಕಾಗ್ತದ್ರಿ. ಈಗ ರುಚಿಗೆ ಬೇಕಾದಷ್ಟು ಉಪ್ಪು, ಹಾಗೆ ಇಲ್ಲಿ ಬ್ಲ್ಯಾಕ್ ಸಾಲ್ಟ್ ಸೇರ್ಸೀನಿ ರೀ. ಮತ್ತು ಪುಡಿ ಖಾರ ಸೇರಿಸ್ಲತ್ತೀನಿ ರೀ. ಚಲೋ ಬಣ್ಣ ಬರ್ತದ್ರಿ ಇದು ಹಾಕೋದ್ರಲಿಂದ. ಹಾಗೆ ಇಲ್ಲಿ ಚಾಟ್ ಮಸಾಲೆ ಮತ್ತು ಆಮ್ಚೂರು ಪುಡಿ, ಧನಿಯಾ ಪುಡಿ ಮತ್ತು ಹುರಿದಿದ್ದು ಜೀರಿಗೆ ಪುಡಿ ಹಾಕಿ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು ಸಲ ಎಲ್ಲ ಮಿಕ್ಸ್ ಮಾಡ್ಕೋತೀನಂತ್ರಿ.
ಈಗ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದಿಸು ಐಸ್ ಕ್ಯೂಬ್ಸು ಸೇರಿಸ್ಲತ್ತೀನಿ ರೀ. ಹಾಗೆ ಕೊತ್ತಂಬರಿ ಸೇರಿಸ್ಬಿಡ್ತೀನಂತ್ರಿ. ಮತ್ತು ಇಲ್ಲಿ ಚಿಲ್ಲಿ ಫ್ಲೇಕ್ಸು ಹಾಕ್ಲತ್ತೀನಿ ರೀ. ಇದು ಅಷ್ಟೇ ರೀ, ನಿಮ್ಗೆ ಇಷ್ಟ ಇದ್ದರೆ ಹಾಕ್ರಿ, ಇಲ್ಲಾಂದ್ರೆ ಬಿಡ್ಬೋದು ರೀ, ನಡೀತದೆ. ಮತ್ತು ಇಲ್ಲಿ ಒಂದಿಸು ಬೂಂದಿ ಸೇರಿಸ್ಲತ್ತೀನಿ ರೀ. ಇವು ಅಷ್ಟೇ ರೀ, ನಿಮ್ಗೆ ಇಷ್ಟ ಇದ್ದರೆ ಹಾಕ್ರಿ, ಇಲ್ಲ ಅಂತಂದ್ರೆ ಏನು ಬೇಕಾಗಿಲ್ಲ ರೀ. ನೋಡ್ಲಕ್ಕೆ ಚಲೋ ಕಾಣಿಸ್ತದ, ಹಾಗೆ ಟೇಸ್ಟ್ನು ಚಲೋ ಬರ್ತದಂತನ ಸೇರ್ಸೀನಿ ರೀ. ಇವೆಲ್ಲ ಹಾಕಿದ್ಮೇಲೆ ಇದಕ್ಕೆ ಚಂದ ಮಿಕ್ಸ್ ಮಾಡಿ ಸೈಡಿಗೆ ಎತ್ತಿಡ್ತೀನಂತ್ರಿ. ಈಗ ನೋಡ್ರಿ, ನಮ್ಮದು ಕಾಳುಗಳು ಮತ್ತು ಆಲೂಗಡ್ಡೆನೂ ಚಲೋ ಕುದ್ದಾವ್ರಿ, ಅಂದ್ರೆ ಚಲೋ ಮೆತ್ತಗಾಗ್ಯಾವ್ರಿ. ಪೂರ್ತಿ ಮೆತ್ತಗಾಗ್ಬೇಕ್ರಿ, ಆಗಿಲ್ಲ ಅಂತಂದ್ರೆ ಮತ್ತೆ ಒಂದು ಇಲ್ಲ ಎರಡು ಸೀಟಿ ಹೊಡೆಸ್ಕೊಂಬಂದ್ರೆ ಆಯ್ತು ರೀ. ನೋಡ್ರಿ, ಮೆತ್ತಗೆ ಕುದ್ದಾವ್ರಿ. ಈಗ ಇವು ನೀರೆಲ್ಲ ತೆಗೆದು ತಂದೀನಿ ನೋಡ್ರಿ. ಈಗ ಬೇಕಾದ್ರೆ ಒಂದು ಈ ಥರ ಗ್ಲಾಸ್ ತೊಗೊಂಡು ನಾವು ಅವಕ್ಕೆ ಮೆತ್ತಗೆ ಮಾಡ್ಕೋಬೋದು ರೀ. ಬಿಸಿ ಅದ, ಹೀಗಾಗಿ ನಾನು ಗ್ಲಾಸ್ಲಿಂದ ಮಾಡ್ಕೊಳತ್ತೀನಿ. ಸ್ವಲ್ಪ ಆರಿವಂದ್ರೆ ಕೈಲಿಂದ ನಾವು ಕಲಿಸ್ಕೋಬೋದು. ಸ್ವಲ್ಪ ಕಾಳು ಕಾಳಿದ್ರೆ ಚಲೋ ಇರ್ತದೆ ರೀ. ಪೂರ್ತಿ ಮ್ಯಾಶ್ ಮಾಡ್ಕೋತೀನಂದ್ರೆ ಪೂರ್ತಿನೂ ಮಾಡ್ಕೋಬೋದು, ನಡೀತದೆ. ಈಗ ಇದೆಲ್ಲ ತೆಗ್ದೇನು ಮಾಡ್ತೀನಿ ರೀ, ನಾ ಇನ್ನೊಂದು ಬುಟ್ಟ್ಯಾಗ ಸೇರಿಸ್ಬಿಡ್ತೀನಂತ. ಇದ್ರಾಗ ಇನ್ನೊಂದು ದಿವಸ ಮಸಾಲೆಗಳು ಸೇರಿಸ್ಬೇಕಾಗ್ತದೆ. ಈಗ ಇದ್ರಾಗ ನಾನು ಸಣ್ಣ ಹುಳಿದು ಉಳ್ಳಾಗಡ್ಡಿ ಸೇರಿಸ್ಲತ್ತೀನಿ ರೀ. ನೀವು ಹೆಚ್ಚು ಕಮ್ಮಿ ಉಳ್ಳಾಗಡ್ಡಿ ಸೇರಿಸ್ಬೋದು. ಹಾಗೆ ಇದ್ರಾಗ ನೋಡ್ರಿ, ರುಚಿಗೆ ಬೇಕಾದಷ್ಟು ಉಪ್ಪು, ಬ್ಲ್ಯಾಕ್ ಸಾಲ್ಟು, ಮತ್ತೀಗ ಇಲ್ಲಿ ಆಮ್ಚೂರು ಪುಡಿ, ಹಾಗೆ ಸ್ವಲ್ಪ ಇಲ್ಲಿ ಚಾಟ್ ಮಸಾಲೆನೂ ಸೇರಿಸ್ಬಿಡ್ತೀನಂತ್ರಿ. ಹಾಗೆ ನೋಡ್ರಿ, ಇಲ್ಲಿ ಕೊತ್ತಂಬರಿನೂ ಹಾಕ್ಬಿಡ್ತೀನಂತ್ರಿ. ಹಾಕಿ ಈಗೇನಪ್ಪ ಅಂತಂದ್ರೆ ಇದಕ್ಕೆ ಚಂದ ನಾವು ಮಿಕ್ಸ್ ಮಾಡ್ಕೋಬೇಕಾಗ್ತದೆ. ಇದ್ರಾಗ ನೋಡ್ರಿ, ನೀವು ಕ್ವಾಂಟಿಟಿ ಹೆಚ್ಚು ಕಮ್ಮಿ ಮಾಡ್ಕೋಬೋದ್ರಿ. ಕಾಳುಗಳ್ದಾಯ್ತು, ಆಲೂಗಡ್ಡಿದಾಯ್ತು, ಇಲ್ಲಾಂದ್ರೆ ಉಳ್ಳಾಗಡ್ಡಿದಾಯ್ತು, ನೀವು ಕ್ವಾಂಟಿಟಿ ಹೆಚ್ಚು ಕಮ್ಮಿ ಮಾಡ್ಕೋಬೋದ್ರಿ. ನಮ್ಮದು ಆಲೂ ಮಸಾಲೆನೂ ರೆಡಿ ಆಗ್ಯದ್ರಿ. ಈಗೇನ್ರಿ ಸರ್ವ್ ಮಾಡೋದೇ ರೀ. ಈಗ ನೋಡ್ರಿ, ಹಿಂಗೆ ಪೂರಿದಾಗ ಈಗ ಈ ಆಲೂ ಮಸಾಲೆ ತುಂಬ್ತೀನಂತ. ನಿಮಗೆ ಇಷ್ಟ ಇದ್ರೆ ಸ್ವಲ್ಪ ಮ್ಯಾಲಿಂದು ಸೇವ್ ಹಾಕೋರಿ, ಭಾಳ ಚಂದ ಟೇಸ್ಟ್ ಬರ್ತದೆ. ಆಯ್ತು ರೀ, ಈ ಪಾನಿದಾಗ ಎದ್ದು ನಾವು ತಿಂದೇವಂದ್ರೆ ಆಹಾ ಏನು ಭಾರಿ ಇರ್ತದಲ್ರಿ. ಹಾಗಾದ್ರೆ ನೋಡಿರಲ್ರಿ, ನೀವು ಒಂದ್ಸಲ ಟ್ರೈ ಮಾಡಿರಿ ಮತ್ತು ಹೆಂಗೆ ಅನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ್ರಿ. Thank you.